ಇದು ಹದಿನೇಳನೇ ಶತಮಾನದಲ್ಲಿರುವ ತಾಳೆಗರಿ ಗ್ರಂಥ.
ಹಲವು ತಜ್ಞರ ಪ್ರಕಾರ ಇದು ಭಾಮಿನಿ ಷಟ್ಪದಿಯಲ್ಲಿರುವ ಕಾವ್ಯವೂ ಹಾಗೆ ಆಯುರ್ವೇದ ಗ್ರಂಥವು ತಂತ್ರಸಾರ ಸಂಗ್ರಹವೂ ಇರುವ ತಾಳೆಗರಿ ಗ್ರಂಥ.
ನಮಸ್ತೆ ಫ್ರೆಂಡ್ಸ್, ನಾ ಸಂಜನಾ, ಇದು sanjanascreations. ಫ್ರೆಂಡ್ಸ್, ನನ್ನ ಹಲವಾರು ವಿಡಿಯೋಗಳನ್ನು ನೋಡಿದ್ದೀರಿ. ಇವತ್ತು ಒಂದು ವಿಶೇಷವಾದ ವಿಶೇಷ ವಿಷಯದೊಂದಿಗೆ ಬಂದಿದ್ದೇನೆ. ವಿಶೇಷವಾದ ವ್ಯಕ್ತಿಯೊಂದಿಗೆ ನಾನು ಮಾತಾಡ್ತಾ ಇದ್ದೇನೆ. ಹಾಗೆ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದೆ ರಾಮಾಯಣ ಮಹಾಭಾರತ ಅಲ್ವಾ? ರಾಮಾಯಣದ ಬಗ್ಗೆ ಹೇಳೋದಿದ್ರೆ ನಾವು ಹಿಂದಿನ ಕಾಲದಲ್ಲಿ talegariramayana ಅನ್ನೋದು ಬಹಳ ಪ್ರಸಿದ್ಧಿ ಇತ್ತು. ಯಾಕಂದ್ರೆ ಪುಸ್ತಕಗಳು ಇಲ್ಲ, ನಮಗ್ ತಾಳೆಗರಿಂದ ಅದನ್ನ ಓದ್ತಿದ್ರು. ನಮಗೆ ಓದ್ಲಿಕ್ಕೆ ಬರದೇ ಇದ್ರು ಅದನ್ನ ಓದ್ದವರಿಂದ ನಾವು ಕೇಳಿಸ್ಕೊಳ್ತಿದ್ವಿ. ಯಾಕಂದ್ರೆ ಅದು ಹಳೆ ಕನ್ನಡದಲ್ಲಿತ್ತು, ನಮ್ಗೆ ಯಾರಿಗೂ ಓದ್ಲಿಕ್ಕೆ ಆಗ ಬರ್ತಾ ಇರ್ಲಿಲ್ಲ. ಅದೇ ವಿಷಯದಲ್ಲಿ ನಾನು ಇವತ್ತು ಒಬ್ಬರನ್ನ ಪರಿಚಯ ಮಾಡಿಸ್ತಾ ಇದ್ದೇನೆ. ಅವರು ಬೇರೆ ಯಾರು ಅಲ್ಲ, ಅವರು ನನ್ನ ತಂದೆ. ಇವರು ನರಸಿಂಹ ಭಟ್ರು ಅಂತ. ಇವರು ತೊಂಬತ್ತೈದು ವರ್ಷ ಇವರಿಗೆ. ರಾಮಾಯಣ talegariramayanaವನ್ನ ಆಗ ಚಿಕ್ಕವರಿದ್ದಾಗ ನಾ ಅವರು ಓದ್ತಿದ್ರು.
ನಾವು ಹಲವಾರು ವಿಷಯಗಳಲ್ಲಿ ಪರಿಣಿತಿ ಹೊಂದಿರೋ ನಮ್ಮ ತಂದೆಯವರಿಗೆ ಕೃಷಿಕರು, ಯಕ್ಷಗಾನದಲ್ಲಿ ಹಾರ್ಮೋನಿಯಂ ತಬಲಾ ಬಾರಿಸ್ತಿದ್ರು, ಹಾಗೆ ಅಡಿಗೆ ಕೆಲಸಕ್ಕೆ ಹೋಗ್ತಿದ್ರು, ಕೃಷಿ ಕೆಲಸವನ್ನು ಮಾಡ್ತಿದ್ರು.
ಅಂತಹ ಪ್ರಾಯದಲ್ಲೂ ಕೂಡ ಅವರು ಆಗ ಆ ರಾಮಾಯಣವನ್ನ, ನಾವೆಲ್ಲ ಚಿಕ್ಕವರಿದ್ದಾಗ, ನಾವು ಐದು ಜನ ಮಕ್ಕಳು ಚಿಕ್ಕವರಿದ್ದಾಗ ಅವರು ಆ ರಾಮಾಯಣವನ್ನ ಓದ್ತಿದ್ರು ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ.
ಮಾತಾಡ್ಸೋಣ ಬನ್ನಿ.
ನಾವು ಅದನ್ನ ಸುತ್ತಲೂ ಕೂತು ಕೇಳ್ತಿದ್ವಿ. ಆ ರಾಮಾಯಣದ ಬಗ್ಗೆ ಒಂದೆರಡು ಶ್ಲೋಕ ಅವರಿಗೆ ಜ್ಞಾಪಕ ಇದೆ, ಅದನ್ನ ನಾವು ಅವರ ಬಾಯಿಂದನೇ ಕೇಳೋಣ ಅಲ್ವಾ? ಬನ್ನಿ ಫ್ರೆಂಡ್ಸ್, ಅವರನ್ನ ಮಾತಾಡ್ಸೋಣ. ಅಪ್ಪ ನಮಸ್ತೆ, ಹೇಗಿದ್ದೀರಪ್ಪ?
ನಮಸ್ತೆ. ಶುಭಮಸ್ತು.
ಹಾ, ಈಗ ರಾಮಾಯಣದ ಬಗ್ಗೆ ಆ talegariramayana ಓದ್ತಾ ಇದ್ದಲ್ಲ ನೀನು, ಯಾವ್ದಾದ್ರು ಶ್ಲೋಕ ನೆನಪಿದ್ದ ನಿನ್ಗೆ?
ಎರಡು ಶ್ಲೋಕ ನೆನಪಿದೆ.
ಆ, ಹೇಳ್ತೀಯಾ?
ಹಾ.
ಹ್ಮ್.
ಓಂ ಶ್ರೀ ಗಣೇಶಾಯ ನಮಃ. ಭೂಮಿಪತಿ ದಶರಥನ ಬಸುರಿಲಿ ರಾಮ ಲಕ್ಷ್ಮಣ ಭರತ ಶತ್ರುಘ ನಾಮದಲ್ಲಿ ಜನಿಸಿದರು ನರಹರಿ ಅಮರ ಪತಿನಲಿಯೇ. ಹಾಲು ಸಕ್ಕರೆ ಉಣಲು ಸದ್ಗುಣ ಕೇಳಿಸುವುದೇ ಪಣಿಯ ಮುಖದಲ್ಲಿ ಹೇಳಲಂಗದ ಕೇಳಿ ಕಿವಿಗೊಡ ಇದನು ದಶಕಂಠ.
ಈ ಎರಡು ಶ್ಲೋಕಗಳಲ್ಲಿ ಮೊದಲನೇದು ರಾಮಾಯಣ ಪ್ರಾರಂಭ ಆಗಿರುವಂತ ಶ್ಲೋಕ, ಆರಂಭದಲ್ಲಿ ಏನು ಶ್ಲೋಕ ಹೇಳ್ತೀವಿ ಅದು, ಮಧ್ಯದಲ್ಲಿರುವಂಥದ್ದು ರಾಮಾಯಣದ ಮಧ್ಯದಲ್ಲಿ ಬರುವಂಥದ್ದು ಎಷ್ಟೋ ಶ್ಲೋಕ ಆದ್ಮೇಲೆ. ಸೊ ಈ ಒಂದು ತಾಳೆಗರಿಯ ಶ್ಲೋಕ ನಾನು ಫುಲ್ ಗೂಗಲಲ್ಲಿ ಸರ್ಚ್ ಮಾಡಿದಾಗ
ಕೆಲವು ತಾಳೆಗರಿಯ ಪಿಕ್ಚರ್ಗಳನ್ನು, ಮ್ಯಾಚ್ಗಳನ್ನು ನಾನು ನೋಡಿದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ಈಗ ಯಾರ ಮನೆಯಲ್ಲೂ ಕೂಡ ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಬಟ್ ಉತ್ತರ ಕನ್ನಡದ ಕೆಲವು ಹವ್ಯಕರ ಮನೆಗಳಲ್ಲಿ ಹವ್ಯಕರ ಮನೆಗಳಲ್ಲಿ ವಿಶೇಷವಾಗಿ ಈಗಲೂ ನೋಡಲು ಸಿಗುತ್ತವೆ. ಇದು ಪಾಮ್ ಫ್ರಾನ್ಸ್ ಅಂತೇಳಿ, ಇದು ಹದಿನೇಳನೇ ಶತಮಾನದ ತಾಳೆಗರಿ ಗ್ರಂಥ ಈ ರೀತಿ ಇರ್ತದೆ ನೋಡಿ. ಇದು ಕನ್ನಡ ತಿಂಗಳಾರಿ ಹಾಗೂ ಅಂಕಿಯಲ್ಲಿರುವ ಯಂತ್ರ ಮಂತ್ರ ಕಾವ್ಯವಾಗಿದೆ. ಭಾಮಿನಿ ಷಟ್ಪದಿಯಲ್ಲಿರುವ ಕಾವ್ಯವು ಹಾಗೆ ಆಯುರ್ವೇದ ಗ್ರಂಥವು ತಂತ್ರಸಾರ ಸಂಗ್ರಹವೂ ಇರುವ ತಾಳೆಗರಿ ಗ್ರಂಥ ಅಂದರೆ palm leaf manuscript. ಇದು ಮ್ಯೂಸಿಯಮಲ್ಲಿ ನೋಡಬಹುದು. ಈ ಎರಡು ಶ್ಲೋಕಗಳು ಮಾತ್ರ ಜ್ಞಾಪಕ ಇದೆ, ಬೇರೆ ಯಾವುದೂ ಇಲ್ಲ. ವಯಸ್ಸೇನೋ ಚಿಕ್ಕದಲ್ಲ ಅಲ್ವಾ, ಹಾಗಾಗಿ ಇಷ್ಟಾದರೂ ಇದೆಯಲ್ಲ ಅನ್ನೋದು ನಮಗೆ ಬಹಳ ಖುಷಿ.
ಈ ಎರಡು ಶ್ಲೋಕಗಳು ರಾಮಾಯಣದ ಶ್ಲೋಕಗಳು. ಈ ಒಂದು ರಾಮಾಯಣದ ಸೆಟ್ಟಲ್ಲಿ ಆ ನಲವತ್ತ್ಮೂರು ಸಂಧಿಗಳು ಅಂತ ಬರುತ್ತೆ. ನಲವತ್ತ್ಮೂರು ಸಂಧಿಗಳು. ಆ ಒಂದೊಂದು ಸಂಧಿಯಲ್ಲಿ ಮೂವತ್ತರಿಂದ ನಲವತ್ತು ಶ್ಲೋಕಗಳಿರುತ್ತೆ. ಅದರಲ್ಲಿ ಕೇವಲ ಎರಡು ಶ್ಲೋಕ ಮಾತ್ರ ಜ್ಞಾಪಕ ಇದೆ. ಅಪ್ಪ, ತುಂಬ thanks. ನಿಮ್ಮ ಆರೋಗ್ಯ, ಆಯಸ್ಸು ಎಲ್ಲ ಇನ್ನೂ ಆ ಭಗವಂತ ಗಟ್ಟಿಯಾಗಿ ಕೊಳ್ಳಿ ಅಂತ ಪ್ರತಿದಿನದ ನಮ್ಮ ಎಲ್ಲ ಮಕ್ಕಳ ಪ್ರಾರ್ಥನೆ ಇದು ನಮಗೆ. ಅವರು
ಆರೋಗ್ಯವಾಗಿರಲಿಕ್ಕೆ ಆ ದೇವರ ಆಶೀರ್ವಾದ ಹಾಗೂ ನಮ್ಮ ಅಕ್ಕ ಹಾಗೂ ಅವರ ಆಹಾರ ಪದ್ಧತಿಯ ಕಾರಣ. Thank you friends, thanks for watching. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ಲರ ಹಾರೈಕೆ ನಮ್ಮ ತಂದೆಯ ಮೇಲಿರಲಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ ಅಲ್ವಾ, ಮತ್ತು ಯಾಕೆ ತಡ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.
ಸ್ನೇಹಿತರೆ, ನಾನು ಒಮ್ಮೆ ಆ ಒಂದು ಶ್ಲೋಕವನ್ನ ಹೇಳಲಿಕ್ಕೆ ಟ್ರೈ ಮಾಡ್ತೇನೆ. ಅವರು ಹೇಳುವಾಗ ನಾವು ಕೇಳ್ತಿದ್ವಲ್ಲ, ನನಗೆ ಸಹ ನೆನಪಿದೆ ಅದು. ಹಾಲು ಸಕ್ಕರೆ ಉಣಲು ಸದ್ಗುಣ ಕೀಲಿಸುವುದೇ ಪಣಿಯ ಮುಖದಲ್ಲಿ, ಹೇಳಲಂಗದ ಕೇಳಿ ಕಿವಿಗೊಡಗಿದನು ದಶಕಂಠ.